ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನು ದಶರಥನ ಬಳಿಗೆ ಬಂದುದು ಎಂಬ 17ನೆಯ ಸರ್ಗಕ್ಕೆ ಸ್ವಾಗತ. ದಶರಥ ಹಾಗೂ ಕೈಕೇಯಿಯರ ಮಾತಿನಂತೆಯೇ ಸುಮಂತ್ರನು ಮುಂದಾಗಲಿರುವುದರ ಅರಿವೇ ಇಲ್ಲದವನಾಗಿ ನೇರವಾಗಿ ಶ್ರೀರಾಮನ ಅರಮನೆಗೆ ಹೋಗಿ ಅವರ ರಾಜಾಜ್ಞೆಯಂತೆ ಶ್ರೀರಾಮನನ್ನು ಕರೆದುಕೊಂಡು ಬರುತ್ತಿರುವನು. ಸಮಸ್ತ ಪುರಜನರೂ ಕೂಡ ಶ್ರೀರಾಮನನ್ನು ನೋಡಿ ಸಂತೋಷಗೊಂಡು ಆತನ ಪಟ್ಟಾಭಿಷೇಕಕ್ಕೆ ಸಿದ್ಧರಾಗುತ್ತಿರುವರು. ರಾಮನು ಹೀಗೆ ರಥವನ್ನೇರಿ ತನ್ನ ಮಿತ್ರರೆಲ್ಲರೂ ಸಂತೋಷದಿಂದ ತನ್ನನ್ನು ಸುತ್ತಿ ಬರಲು ಆ ಪಟ್ಟಣದ ಬೀದಿಯಲ್ಲಿ ಬರುತ್ತಿದ್ದನು. ಬೀದಿ ಬೀದಿಗಳಲ್ಲಿ ಧ್ವಜ ಪತಾಕೆಗಳು ಏರಿಸಲ್ಪಟ್ಟಿದ್ದವು. ಅಗರು ಧೂಪಗಳು ಅಲ್ಲಲ್ಲಿ ಹೊಗೆಯಾಡುತ್ತಿದ್ದವು. ನಾನಾ ಜಾತಿಯ ಜನರು ಬಂದು ಗುಂಪುಗೂಡಿದ್ದರು. ಶರನ್ಮೇಘದಂತೆ ಬಿಳುಪಾಗಿ ಅಲಂಕರಿಸಲ್ಪಟ್ಟ ಆನೆಗಳು ಕಣ್ಣುಗಳಿಗೆ ಅತ್ಯಾನಂದವನ್ನು ಉಂಟು ಮಾಡುತ್ತಿದ್ದವು. ಅದರಲ್ಲಿಯೂ ಆಗ ರಾಮನು ಬರುವನೆಂಬುದಕ್ಕಾಗಿ ಅಗರು, ಚಂದನ ಮುಂತಾದ ಅನೇಕ ಸುಗಂಧ ದ್ರವ್ಯಗಳ ಧೂಪದಿಂದ ಬೀದಿಯೆಲ್ಲವೂ ಸುವಾಸಿತವಾಗಿತ್ತು. ಈ ಉತ್ಸವ ಕಾಲದಲ್ಲಿ ದೇಶ ದೇಶದ ವರ್ತಕರು ಬಂದು ಅತ್ಯುತ್ತಮವಾದ ಸುಗಂಧಗಳನ್ನು, ಪಟ್ಟೆ ಮಡಿ ಮೊದಲಾದ ವಿಚಿತ್ರ ವಸ್ತ್ರಗಳನ್ನು, ವೆಜ್ಜ ಹಾಕದ ಹೊಸ ಮುತ್ತುಗಳನ್ನು, ಬೇರೆ ಬೇರೆ ಜಾತೀಯಗಳಾದ ಸ್ಫಟಿಕದ ಕಲ್ಲುಗಳನ್ನು, ಇನ್ನೂ ಅಮೂಲ್ಯವಾದ ಅನೇಕ ವಸ್ತು ಸಮೂಹಗಳನ್ನು ಮುಂದೆ ರಾಶಿ ಹಾಕಿಕೊಂಡಿದ್ದರು. ಅಲ್ಲಲ್ಲಿ ಭೋಜನ ಪದಾರ್ಥಗಳು, ಉತ್ತಮವಾದ ಭಕ್ಷ್ಯಗಳು ಸಿದ್ಧವಾಗಿ ಇಡಲ್ಪಟ್ಟಿದ್ದವು. ಹೀಗೆ ದೇವಲೋಕದ ರಾಜಬೀದಿಯಂತೆ ಸಕಲ ಸಂಪತ್ ಸಮೃದ್ಧವಾದ ಆ ಬೀದಿಗಳ ಅಂದವನ್ನು ನೋಡಿ ಆನಂದಿಸುತ್ತಾ ಅದರ ನಡುವೆ ರಾಮನು ತನ್ನ ರಥವನ್ನು ನಡೆಸಿಕೊಂಡು ಹೋದನು. ಅಲ್ಲಲ್ಲಿ ಮಂಗಳಾರ್ಥವಾಗಿ ಮೊಸರು, ತುಪ್ಪ, ಅರಳು, ಅಕ್ಷತೆ ಮುಂತಾದವುಗಳು ಇಡಲ್ಪಟ್ಟಿದ್ದವು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯ ಬಾಗಿಲಲ್ಲಿ ಸುಗಂಧದ ನೀರನ್ನು ಚೆಲ್ಲಿ ಧೂಪಗಳನ್ನು ಹಾಕಿದ್ದರು. ಮನೆಯ ಮುಂದೆ ಹೂವಿನ ಕುಚ್ಚುಗಳನ್ನು ಬಿಟ್ಟಿದ್ದರು. ಇವೆಲ್ಲವನ್ನು ನೋಡುತ್ತಾ ಬೀದಿಯಲ್ಲಿ ಬರುವಾಗ ಆ ರಾಮನ ಮಿತ್ರರೆಲ್ಲರೂ ಮುಂದೆ ಬಂದು ಆತನಿಗೆ ಮಂಗಳಾಶಾಸನವನ್ನು ಮಾಡಿ ಹೋಗುತ್ತಿದ್ದರು. ಅವರ ಪ್ರಿಯವಾಕ್ಯಗಳೆಲ್ಲವನ್ನು ರಾಮನು ಪ್ರೀತಿಯಿಂದ ಸ್ವೀಕರಿಸಿ ಅವರನ್ನು ಮನ್ನಿಸಿ ಮುಂದೆ ಹೋಗುತ್ತಿದ್ದನು. ಮತ್ತೆ ಕೆಲವರು ಮುಂದೆ ಬಂದು ರಾಮನನ್ನು ನೋಡಿ, ಎಲೈ ಶ್ರೀಮಂತನೇ, ನಿನ್ನ ತಾತಂದಿರು ಮುತ್ತಾತಂದಿರು ಈ ರಾಜ್ಯವನ್ನು ಹೇಗೆ ಪಾಲಿಸುತ್ತಿದ್ದರು ಅದೇ ಮಾರ್ಗವನ್ನು ಅನುಸರಿಸಿ ನೀನು ರಾಜ್ಯವನ್ನು ರಕ್ಷಿಸು ಎಂದು ಆಶೀರ್ವಚನಗಳನ್ನು ಹೇಳಿ ಆಮೇಲೆ ತಮ್ಮೊಳಗೆ ಒಬ್ಬರಿಗೊಬ್ಬರು, ಈ ರಾಮನು ರಾಜ್ಯವನ್ನು ವಹಿಸಿದರೆ ಇವನ ತಂದೆ ತಾತ ಮುತ್ತಾತಂದಿರು ಮುಂತಾದವರೆಲ್ಲರೂ ಹಿಂದೆ ನಮ್ಮನ್ನು ಆಳುತ್ತಿದ್ದುದಕ್ಕಿಂತಲೂ ಹೆಚ್ಚು ಸೌಖ್ಯದಿಂದ ಆಳುವುದರಲ್ಲಿ ಸಂದೇಹವಿಲ್ಲ. ರಾಮನು ತಂದೆಯ ಬಳಿಗೆ ಹೋಗಿ ರಾಜ್ಯಾಭಿಷಿಕ್ತನಾಗಿ ಹಿಂತಿರುಗಿ ಬರುವವರೆಗೂ ನಮಗೆ ಊಟವೂ ಬೇಡ, ಉಪಚಾರವೂ ಬೇಡ, ನಿತ್ಯಾಹ್ನಿಕಗಳೂ ಬೇಡ. ಇದುವರೆಗೆ ಮಾಡಿದುದೇ ಸಾಕು. ಅಭಿಷಿಕ್ತನಾಗಿ ಆತನು ಹಿಂತಿರುಗಿ ಬರುವುದನ್ನು ಮನಸ್ತೃಪ್ತಿಯಾಗುವವರೆಗೆ ಕಣ್ಣಾರೆ ಕಂಡು ಆಮೇಲೆ ನಾವು ಇತರ ಕಾರ್ಯಗಳಿಗೆ ಹೋಗಬೇಕು. ರಾಮನ ರಾಜ್ಯಾಭಿಷೇಕಕ್ಕಿಂತಲೂ ನಮಗೆ ಪ್ರಿಯವಾದುದು ಬೇರೆ ಯಾವುದೂ ಇಲ್ಲವು ಎಂದು ಇದೇ ಮೊದಲಾದ ಇನ್ನೂ ಅನೇಕ ಪ್ರಿಯವಾಕ್ಯಗಳನ್ನು ಆಡುತ್ತಿದ್ದರು. ರಾಮನು ಬಹಳ ಗಂಭೀರ ಸ್ವಭಾವವುಳ್ಳವನಾದುದರಿಂದ ಈ ಸ್ತುತಿವಾಕ್ಯಗಳೆಲ್ಲವೂ ಚೆನ್ನಾಗಿ ತನ್ನ ಕಿವಿಗೆ ಬಿದ್ದಿದ್ದರು ಕೇಳಿಯೂ ಕೇಳದಂತೆ ಉದಾಸೀನನಾಗಿ ಮುಂದೆ ಮುಂದೆ ದಾಟಿ ಹೋಗುತ್ತಿದ್ದನು. ಆತನು ಕಣ್ಮರೆಯಾಗಿ ಹೊರಟು ಹೋದರೂ ಅಲ್ಲಿದ್ದ ಜನರಲ್ಲಿ ಒಬ್ಬರಾದರೂ ಆತನ ಮೋಹನಾಕಾರದಲ್ಲಿ ನೆಟ್ಟು ಹೋದ ದೃಷ್ಟಿಯನ್ನಾಗಲಿ ಮನಸ್ಸನ್ನಾಗಲಿ ಹಿಂದಿರುಗಿಸಿಕೊಳ್ಳಲಾರದೆ ಆತನು ಹೋದ ದಾರಿಯನ್ನೇ ನೋಡುತ್ತಿದ್ದರು. ಯಾವ ಮನುಷ್ಯನು ರಾಮನನ್ನು ನೋಡಿದುದಿಲ್ಲವೋ, ಯಾವನು ರಾಮನ ಕಣ್ಣಿಗೆ ಗೋಚರಿಸಿಲ್ಲವೋ ಅಂಥವನೇ ಲೋಕದಲ್ಲಿ ನಿಂದ್ಯನು. ಕೊನೆಗೆ ಅವನ ಆತ್ಮವೇ ಆತನನ್ನು ನಿಂದಿಸುವುದು. ಆ ರಾಮನು ಧರ್ಮಸೂಕ್ಷ್ಮವನ್ನು ಚೆನ್ನಾಗಿ ಬಲ್ಲವನಾದುದರಿಂದ ನಾಲ್ಕು ವರ್ಣದವರಿಗೂ ಅವರವರ ವಯೋನುಗುಣವಾಗಿ ದಯೆಯನ್ನು ತೋರಿಸುತ್ತಿರುವನು. ಇದರಿಂದ ಅವರಲ್ಲಿ ಒಬ್ಬೊಬ್ಬರು ಇವನಿಗೆ ಅನುಕೂಲರಾಗಿಯೇ ಇದ್ದರು. ಆತನು ಹೋಗುತ್ತಿರುವಾಗ ಬೀದಿಯ ಚೌಕಗಳನ್ನು ದೇವಾಲಯಗಳನ್ನು ಬಲಗಡೆಗೆ ಬಿಟ್ಟುಕೊಂಡು ಪ್ರದಕ್ಷಿಣವಾಗಿಯೇ ಹೋಗುತ್ತಿದ್ದನು. ಮುಂದೆ ಮೇಘಗಳ ಸಮೂಹದಂತೆ ವಿಸ್ತಾರವಾಗಿ ಕೈಲಾಸ ಶಿಖರದಂತೆ ಮಹೋನ್ನತವಾಗಿಯೂ ವಿಚಿತ್ರ ವರ್ಣಗಳಿಂದ ಶೋಭಿಸುತ್ತಾ ಬಿಳಿ ವಿಮಾನಗಳಂತೆ ಗಗನ ಪ್ರದೇಶವನ್ನೆಲ್ಲ ಆಕ್ರಮಿಸಿಕೊಂಡಿರುವ ಉಪ್ಪರಿಗೆಯ ಶಿಖರಗಳಿಂದ ಕೂಡಿದ ರಾಜಗೃಹವನ್ನು ಸೇರಿದನು. ನಡುವೆ ನವರತ್ನಗಳಿಂದ ಕೆತ್ತಲ್ಪಟ್ಟ ವರ್ಧಮಾನವೆಂಬ ಶಿಲ್ಪ ಸನ್ನಿವೇಶದಿಂದ ಕೂಡಿ ಅದು ಇಂದ್ರ ಭವನದಂತೆ ಶೋಭಿಸುತ್ತಿತ್ತು. ಕೈಯಲ್ಲಿ ಬಿಲ್ಲನ್ನು ಹಿಡಿದು ನಿಂತಿರುವ ಕಾವಲುಗಾರರಿಂದ ರಕ್ಷಿತವಾದ ಆ ಅರಮನೆಯ ಮೂರು ತೊಟ್ಟಿಗಳನ್ನು ರಾಮನು ರಥಾರೂಢನಾಗಿಯೇ ದಾಟಿ ಬಂದು ಅಲ್ಲಿ ರಥದಿಂದ ಇಳಿದು ಪಾದಚಾರಿಯಾಗಿ ಉಳಿದ ಎರಡು ತೊಟ್ಟಿಗಳನ್ನು ದಾಟಿ ಹೋದನು. ಅದುವರೆಗೆ ತನ್ನನ್ನು ಹಿಂಬಾಲಿಸಿ ಬಂದ ಜನರೆಲ್ಲರನ್ನೂ ಹಿಂತಿರುಗಿಸಿ ಅಂತಃಪುರದೊಳಕ್ಕೆ ಪ್ರವೇಶಿಸಿದನು. ಅಲ್ಲಿ ನಿಂತು ಹೋದ ಜನರೆಲ್ಲರೂ ಚಂದ್ರೋದಯವನ್ನು ಎದುರು ನೋಡುತ್ತಿರುವ ಮಹಾ ಸಮುದ್ರದಂತೆ ಅಲ್ಲಿಂದ ರಾಮನು ಹಿಂದಿರುಗಿ ಬರುವುದನ್ನೇ ನಿರೀಕ್ಷಿಸುತ್ತಾ ಅಲ್ಲಿಯೇ ನಿಂತಿದ್ದರು. ಇಲ್ಲಿಗೆ 17ನೆಯ ಸರ್ಗವು ಸಮಾಪ್ತವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.